नित्यानन्दकरी वराभयकरी सौन्दर्यरत्नाकरी निर्धूताखिलघोरपावनकरी प्रत्यक्ष माहेश्वरी
ಅನ್ನಪೂರ್ಣೇಶ್ವರಿ ನಮಃ. Vishwakarma ಸಮಾಜದ ಒಂದು ಹೆಮ್ಮೆ ಅಂತಾನೆ ಕರೀಬೋದು ಈ ಒಂದು ದೇವಸ್ಥಾನನ. Vishwakarma ಸಮಾಜ ಎಲ್ಲೇ ಹೋದ್ರು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಆದಿ ಪುರಾಣದಿಂದಲೂ ಕೂಡ ಅದು ನಿರ್ಮಿತವಾಗಿ ಬಂದಿದೆ. ನಮ್ಮ Vishwakarma ಸೇವಾ ಪ್ರತಿಷ್ಠಾನದ ವತಿಯಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ನಿರಂತರ ದಾಸೋಹಕ್ಕೆ ಏನು ವ್ಯವಸ್ಥೆಗಳು ಆಗಬೇಕು ಅಂದರೆ ಅದನ್ನ ನಾವು ಮಾಡಿಕೊಡ್ತೀವಿ ಅಂತ ಈ ಒಂದು ಭರವಸೆ ಕೂಡ ನಾನು ನಮ್ಮ ಸಮಾಜದ ಪರವಾಗಿ, ನಮ್ಮ ಪ್ರತಿಷ್ಠಾನದ ಪರವಾಗಿ ನೀಡ್ತಾ ಇದ್ದೀನಿ. ಯಾವುದೇ ಒಂದು ದೇವಸ್ಥಾನ, ಯಾವುದೇ ಒಂದು ಸಂಘ, ಯಾವುದೇ ಒಂದು ಸಮಾಜ, ಅದು ಗುರು ಇಲ್ಲ ಅಂದ್ರೆ, ಆ ಒಂದು ಮಾರ್ಗದರ್ಶನ ಇಲ್ಲ ಅಂದ್ರೆ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಬಹಳಷ್ಟು ಹೆಮ್ಮೆ ಕೂಡ ಆಗುತ್ತೆ. ಬೆಂಗಳೂರಿನಿಂದ ಈ ಒಂದು ವಿಜೃಂಭಣೆಯಾದಂಥ ಕಾರ್ಯಕ್ರಮಕ್ಕೆ ಕಣ್ತುಂಬಿಕೊಳ್ಳೋಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಪೂಜ್ಯ ಸ್ವಾಮೀಜಿಗಳು. ಅವರಿಗೂ ವಂದಿಸುತ್ತಾ, ತಮ್ಮೆಲ್ಲರಿಗೂ ವಂದಿಸುತ್ತಾ ತಲೆಬಾಗಿ ನಮಸ್ಕರಿಸ್ತೀನಿ. ನಮಸ್ಕಾರ.
निष्ठाकरी चन्द्रार्कानलभासमानलहरि त्रैलोक्यरक्षाकरी सर्वैश्वर्यकरी तपः फलकरी काशीपुराधि।